ಅಂದರೆ ಸಾಕು ಸರ್. ಈ ಗಿಡದಲ್ಲಿ ಈ ಥರ ರೆಕ್ಕೆ ಸರ್ 150 ರೆಕ್ಕೆ ಇದೆ.
ಅಲ್ಲಿಂದ. ಓಕೆ.
ನೀವು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿದರೆ ನಾವು ಇಲ್ಲಿ ಒಂದು ಕಟಿಂಗ್ ಆಯಿತು.
ಹ್ಞೂ.
ಒಂದು ಕಟಿಂಗ್ ಆದ ನಂತರ ನಾವೇನು ಮಾಡ್ತೇವೆ, ಇದು ಪ್ರತಿಯೊಂದು ಎಲೆಗೆ ನಾವು ಬೇಕಾಗಿಲ್ಲ. ನಾವೇನು ಮಾಡ್ತೇವೆ, ಜನರಲಾಗಿ ಈ ಥರ ಒಂದು ಕಟ್ ಮಾಡ್ತೇವೆ.
ಹೌದು ಹೌದು.
ಈಗ ಜಸ್ಟ್ ಕಟ್ ಮಾಡಿದ್ದು ಅಂತ ತಿಳ್ಕೊಳ್ಳಿ. ನಾವೇನು ಮಾಡಿದೆ, ಇಲ್ಲಿ ಒಂದು ಎರಡು ಮೂರು ಇಟ್ಟೆ.
ಲೀವ್ಸ್.
100% ಕಾರ್ಬೋಹೈಡ್ರೇಟ್ ಅಕ್ಯುಮುಲೇಷನ್ ಆಗೇ ಆಗುತ್ತೆ ಅದ್ರೊಳಗೆ. ಇದ್ರೊಳಗೆ ಇನ್ನೊಂದು ಏನಿದೆ, ನಾವು ಎಲ್ಲ ಪ್ರತಿಯೊಂದರಲ್ಲಿ ಬರೋದು ಬೇಡ ಅಂದರೆ ನಾವು ಏನು ಮಾಡ್ತೇವೆ, there is something called as cross cutting.
ಹ್ಞೂ ಹ್ಞೂ.
ಹಾಂ, ಇದು ಒಂದು
ಇದು ತೆಗಿಬೋದಲ್ಲ?
ಇಲ್ಲ, ಏನಾಗುತ್ತಂದ್ರೆ ಪ್ರತಿಯೊಂದು ಬ್ರ್ಯಾಂಚ್ ಯಾವಾಗ ನಾವು ಕಟ್ ಮಾಡೋಕ್ಕೆ ಹೋಗ್ತೇವೆ, ಟೈಮ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ.
ಇಲ್ಲ, ನ್ಯೂಟ್ರಿಷನ್ ವ್ಯಾಲ್ಯೂ ಇದೆ.
ಹಾಂ, ಲೇಬರ್ ಜಾಸ್ತಿ ಆಗುತ್ತೆ.
ಹಾಂ, ಲೇಬರ್ ಜಾಸ್ತಿ ಆಗುತ್ತೆ.
ಸೊ ಅಟ್ಲೀಸ್ಟ್ 2-3 ತೆಗೆದ್ರೆ
ಹಾಂ, 2 to 3. ಇವತ್ತು ನಾವು ಅದೇ ಥರ ಟ್ರೈನಿಂಗ್ ಮಾಡಿದ್ದು.
ಒಂದು.
ಒಂದು ಪೆನ್ಸಿಲ್ ಸೈಜು, ಎರಡನೇದು ತುದಿ. ಇದು ಜನರಲ್ ಇಲ್ಲಿ ಮಾಡಿದ್ರೆ ಸಾಕಿದಕ್ಕೆ ಸರ್.
ಯಾ ಯಾ
ಇದರದ್ದು ಕಾರ್ಬೋಹೈಡ್ರೇಟ್ಸ್ ಮುಂದೆ ಮುಂದೆ ಹಿಂದೆ ಅಕ್ಯುಮುಲೇಟ್ ಆಯಿತು. And next comes water management and your nutrition play with photosynthesis plus your biostimulant.
S.
So ಅದು ಮಾಡಿದ ನಂತರ ನೋಡಿ ಈ ಬ್ರಾಂಚಲ್ಲಿ ಇಲ್ಲಿ ನೆಕ್ಸ್ಟ್ ಇಲ್ಲಿ ಬರೋದು ಇಲ್ಲಿ.
ಹ್ಞೂ
ಸೊ ಇದು ನನಗೆ ಇಷ್ಟು ಸಾಕು ನನಗೆ. ಸೊ ಇದರಲ್ಲಿ ನಾನು ಇಷ್ಟು ಮಾಡ್ತೀನಿ ನಾನು.
ಹ್ಞೂ ಇಲ್ಲಿ ತೆಗಿತೀರಾ? ಇಲ್ಲಿ ತೆಗಿತೀರಾ? ಇದು ತೆಗಿತೀರಾ?
ಹಾಂ, ಅಂದರೆ ಒಂದು ಎರಡು.
ಅಲ್ಲ, ಇನ್ನೂ ಒಂದು ಬೇಕಾದ್ರೆ ಇದು ಎಗರ್ಸಾಕೋರು ಆಯಿತು ಬಾಟಮು ಇದು ಆಲ್ಟರ್ನೇಟಿವ್.
ಬೇಕಾದ್ರೆ ಎತ್ತಬೋದು, ಎತ್ತಬೋದು.
ಅಲ್ಲ, ನಿಮಗೆ ಮೂರೇ ಬೇಕಂದ್ರೆ ಅದು
ಆಲ್ಟರ್ನೇಟಿವ್.
ಅಲ್ಲ ಸರ್, ಕಂಪಲ್ಸರಿ ಪ್ರತಿಯೊಂದು ಮಾಡೋಕ್ಕೆ ಹೋದರೆ ಟೈಮ್ ತಗೊಳ್ಳಿ ಸರ್,
ಎಗರ್ಸಿದ್ರೆ ಸರ್.
ಜಾಸ್ತಿ ಟೈಮ್ ತಗೊಳುತ್ತೆ, ಲೇಬರ್
ಲೇಬರ್.
ಅಲ್ಲ, ಟೈಮ್ ತಗೊಂಡ್ರು ತಗೊಳ್ಳಿ ಸರ್. ನಾನು ಹೇಳೋದೇನು
ಈಗ
ಕ್ವಾಲಿಟಿ ಬರುತ್ತೆ.
ಗೊತ್ತಾ, ಕ್ವಾಲಿಟಿ ಆಫ್ the fruit ಈಗ.
ಅಲ್ಲ ಅಲ್ಲ, ಇನ್ನೊಂದು ನೋಡಿ, ನಿನ್ನೆ ರಘು ತೋಟಕ್ಕೆ ನಾನು ಡಿಫ್ರೆನ್ಸ್ ಹೇಳ್ತೀನಿ. ರಘು ತೋಟದಲ್ಲಿ 12 ಗಿಡ ಒಂದು ದಿನಕ್ಕೆ ಕೂಲಿ ಆಗ್ತದೆ. 63 rupees per plant ಕೂಲಿ ಆಗ್ತದೆ.
ಹ್ಞೂ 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 ಹ್ಞೂ
ಅದೇ ಥರ ಚಂದ್ರಗುಪ್ತ ನಿಮ್ಮ ಫ್ರೆಂಡ್ ತೋಟದಲ್ಲಿ 20 ಗಿಡ ಮಾಡಿದ್ದಾರೆ.
ಓಕೆ.
ಇನ್ನೂ ಒಂದು ತೋಟದಲ್ಲಿ 28 ಮಾಡಿದ್ದಾರೆ.
ಓ
ಹಾಂ, 28 ತೋಟದಲ್ಲಿ ಫ್ಲವರ್ ತುದಿಗೆ ಬರೋದು. ಇಲ್ಲಿ ನೋಡಿ ಸರ್, ತುದಿಗೆ ಬರುತ್ತೆ ಹಿಂಗೆ.
ಹಾಂ, ಇದು ಬೇಕಾಗಿಲ್ಲ, ಕ್ವಾಲಿಟಿ ಬರಲ್ಲ ಇದು ಫ್ರೂಟು ಸೈಜ್ ಬರ ಅದೇ that's what ಕ್ವಾಲಿಟಿ ಸೈಜ್ ಬರಲ್ಲ.
ಹಾಂ, ಇದು ಬೇಕಾಗಿಲ್ಲ. ಕ್ವಾಲಿಟಿ ಅಲ್ಲ, ಸೈಜ್ ಬರಲ್ಲ. quality ಬರ್ತದ, size ಬರಲ್ಲ.
Size of the fruit.
150 gram stop ಆಗಬೇಕಾ?
ಹಾಂ, ಅದು ಬರಲ್ಲ.
ಅದು ಬೇಡ.
ಸೊ ನಾವು ಇದಕ್ಕೆ ಏನಿದೆ ಇಲ್ಲಿ ಕಟ್ ಮಾಡೋದು.
250 grams
ಈಗ ಉದಾಹರಣೆಗೆ ಇಲ್ಲಿ ನಂದು ಕಟಿಂಗ್ ಇದು ಭಾಳ ಇಂಪಾರ್ಟೆಂಟ್ ಇದು.
ಮಾಡ್ಕೊಳ್ಳಿ.
ಆ್ಯಂಡ್ ಯಾವುದು ತುಂಬ ತಿನ್ನಿದೆ ಅಲ್ಲ ಇದು, ಅಲ್ಲ ಇದು ಇಲ್ಲಿ ಒಂದೆರಡು ಇಡಬೇಕು, ಯಾಕಂದರೆ this is connected with this hard branch.
ಅದು ಉಡಾಯಿಸ್ಬಿಡೋದು. ಹಾಂ, S, Hard branch ಇದೆ.
So ಹಾಗಾಗಿ ಇದು ನೋಡಿ ಸರ್, ಇದಕ್ಕೆ ಗ್ಯಾರಂಟಿ ನಿಮಗೆ ಒಂದು 3 kg crop ಬರುತ್ತೆ sir.
Sir, can I do it with your knowledge, what you explained? Tell me if I'm wrong.
ಹಾಂ, ಕೇಳಿ.
I am taking this particular thing, okay?
ಹಾಂ ಹಾಂ ಹಾಂ
So ನೀವು ಇದು ರೀಫಿಲ್ ಸೈಜ್ ಅಂದರೆ I am cutting it here, okay?
ಹಾಂ, yes yes,
So I wanted three branches, right?
ಹಾಂ,
So one, let me take this only branch, okay?
Okay.
Two, And this is not there.
ಹ್ಞೂ No problem.
So this is
ಹಾಂ, ಇದರಲ್ಲಿ ಮೂರು ನೋಡ್ ಬಿಡಿ, 1 2 3 ಬಿಡಿ,
ಅಲ್ಲ, ಹಾಂ,
ತ್ರೀ ನೋಡ್ಸ್ ಬಿಡಬೇಕು.
1 2 3 ಬಿಡಿ. ಇಲ್ಲಿ ಕಟ್ ಮಾಡಿ,
ಹಾಂ,
ತ್ರೀ ನೋಡ್ಸ್ ಬಿಡಬೇಕು.
ಇಲ್ಲಿ ಮಾಡಿ, ಮೇಲೆ ಮಾಡಿ,
Yes, three nodes,
okay,
ಇಲ್ಲಿ ಒಂದು ಮಾಡಿ ಮಾಡಿ,
three nodes. Fantastic.
ಕೆಳಗೆ ಕೆಳಗೆ ಮಾಡಿ.
ಇನ್ನೂ ಕೆಳಕ್ಕೆ ಹೊಡಿ.
ತುದಿ ಹೊಡಿಬಾರ್ದು ಯಾವಾಗಲೂ. ತುದಿ ಹೊಡೆದ ತುದಿಗೆ ಬರೋದು.
ಹಾಂ, ಓಕೆ ಓಕೆ,
ಹಾಂ ಹಾಂ,
Three nodes ಇದೆ
ಕರೆಕ್ಟಾ ಸರ್?
ಅಷ್ಟೇ.
ಅಲ್ಲಿ, ಟೂ ನೋಟ್ಸೇ ಇದೆ.
ನೋಡ್ರಿ, ನನಗೆ ಅರ್ಥ ಆಯಿತು. ನನಗೇನು ಇದ್ರ ಬಗ್ಗೆ
Good, great,
ಅಲ್ಲ, ವೆರಿ ಸಿಂಪಲ್.
ABC ಗೊತ್ತಿಲ್ಲ ನನಗೆ.
great.
ಅಲ್ಲ, ಒಂದು ಗುಡ್ ಥಿಂಗ್ ಅಂದರೆ ಏನು ಗೊತ್ತಾ?
Very good thing, sir, good, very good explanation.
You don't know pomegranate, but you understood so fast ಅಂದ್ರೆ
ಅಲ್ಲ,
ಅದೇ, very good explanation, thank you so much.
that is called as the receptivity.
ಅದು ಒಂದು ಎರಡು ಮೂರು.
No, very interesting, very
trying to learn something.
ಅದೇ ಅದೇ,
interesting, very interesting.
Beauty.
I always ready for learning.
So.